Welcome to yashujaggivlogs. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಯ್ ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? Welcome to yashujaggivlogs ಅಂತ ಹೇಳ್ತಾ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ತುಂಬ ಚಳಿ ಚಳಿ ಇರೋದ್ರಿಂದ ವೆದರು ತುಂಬ ಕೋಲ್ಡ್ ಆಗಿದೆ. ಅದಕ್ಕೆ ಸ್ಪೆಷಲಾಗಿ ವಾಂಗಿಬಾತ್ ಮಾಡ್ಕೋತಾ ಇದ್ದೀನಿ ನಾನು. ಸೊ ವಾಂಗಿಬಾತ್ ರೆಸಿಪಿ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಮಾಡ್ತೀರಾ ನೀವು, ಬಟ್ ನಾನು ಬೇರೆ ಥರನೇ ಮಾಡ್ತೀನಿ. ನಾನು ಮೊದಲು ಗೊಜ್ಜು ಮಾಡಿಟ್ಕೊಂಡು ಆಮೇಲೆ ಆ ರೈಸ್ಗೆ ಕಲಿಸ್ಕೋತೀನಿ. ಯಾಕಂದರೆ ಗೊಜ್ಜಿದ್ರೆ ಇನ್ನೊಂದು ದಿನ ಕಲಿಸ್ಕೋಬೋದು. ವಾಂಗಿಬಾತ್ ಯಾರೂ ಇಷ್ಟಪಡಲ್ಲ ನಮ್ಮ ಮನೇಲಿ, ಬಟ್ ಆದ್ರೂ ಮಾಡಬೇಕು ಅನಿಸ್ದಾಗ ರೇರಾಗಿ ಮಾಡ್ತೀನಿ. ಬಾತ್ ಬೇಕಾದರೆ ತಿಂತಾರೆ, ವಾಂಗಿಬಾತು ತಿನ್ನೋಲ್ಲ. ಸೊ ನೀವು ಹುಣಸೆ ಹಣ್ಣು ನೆನೆ ಹಾಕ್ಕೊಂಡಿದ್ದೀನಿ. ಏನೇನು ತೋರಿಸಿದ್ದೀನಿ ನೋಡಿ, ಈರುಳ್ಳಿ, ಹಾಗೆಯೇ ಒಣಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಎಲ್ಲೋ ಕರಿಬೇವು ಸೊಪ್ಪು ಸ್ವಲ್ಪ ಇತ್ತು ಅದನ್ನೇ ಹಾಕಿದ್ದೀನಿ. ಬೆಳ್ಳುಳ್ಳಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋದು, ಒಗ್ಗರಣೆಗೆ ಅಂತ ಗೋಡಂಬಿ ತೊಗೊಂಡಿದ್ದೀನಿ. ಆಯಿತಾ, ಗೋಡಂಬಿ ತಗೊಂಡು ರೈಸ್ ಇಟ್ಕೊಂಡಿದ್ದೀನಿ. ರೈಸ್ ಆಲ್ರೆಡಿ ಆಗಿದೆ. ಅದನ್ನು ಗ್ರೇವಿ ಮಾಡ್ಕೊಳ್ಳೋಕ್ಕೆ, ಅಂದರೆ ಗೊಜ್ಜು ಮಾಡ್ಕೊಳ್ಳೋಕ್ಕೆ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ ಚಿಟಪಟ ಅಂತ ಸಿಡಿದಾದಮೇಲೆ ಕಡಲೆಬೇಳೆ, ಆಮೇಲೆ ಏನೇನೆಲ್ಲ ತೋರಿಸ್ದೆ ಅದನ್ನೆಲ್ಲ ಹಾಕ್ಕೊಂಡು ಮಿಕ್ಸಾಗಿ ಹುರ್ಕೊಬಿಡಿ. ಚೆನ್ನಾಗಿ ಹುರ್ಕೊಂಡು ಅದಕ್ಕೆ ಪೌಡ್ರ್ ಹಾಕಿ ಮಿಕ್ಸ್ ಮಾಡಿ ಆಮೇಲೆ ಹುಣ್ಸೆಹಣ್ಣು ರಸ ಬಿಡಿ. ಯಾಕಂದರೆ ಫಸ್ಟೇ ಬಿಟ್ಟರೆ ಪೌಡ್ರು ಅದರಲ್ಲಿ ಥರ ಚೆನ್ನಾಗಿರಲ್ಲ. ನನಗೆ ನಿಮ್ಗೆ ಹೆಂಗೋ ಗೊತ್ತಿಲ್ಲ, ನಾನು ಇದೇ ಥರ ಮಾಡೋದು. ಅದನ್ನೇ ನಾನು ನಿಮ್ಮ ಜೊತೆ ಶೇರು ಸಹ ಮಾಡ್ಕೊಂಡಿದ್ದೀನಿ, ಹೇಳ್ತಾ ಇದ್ದೀನಿ. ಬಾದಾಮಿ ನೆನೆ ಹಾಕಿದ್ದೆ, ಅದನ್ನು ಸಹ ಎಡ್ಕೋತಾ ಇದ್ದೀನಿ. ಬೆಳಗ್ಗೆನೇ ಆಗಿರೋದ್ರಿಂದ ಎಡ್ಕೊಂಡು ತಿಂದ. ಬೆಳಗ್ಗೆ ಅಂದರೆ ತುಂಬ ಟೈಮ್ ಏನು ಆಗಿರಲಿಲ್ಲ, ಒಂದು 8:30 9 ಗಂಟೆ ಒಳಗಡೆನೆ. ಬಟ್ ಎದ್ದಿದ್ದು ಲೇಟು, ಯಾಕಂದರೆ ಸಂಡೇ ವ್ಲಾಗ್ ಇದು. ಸಂಡೇ ಹಾಗೆ ಹಿಂಗೆ ಮಾಡಿ ಎದ್ದೊಳದೆ 7:30 8 ಗಂಟೆ ಆಗೇ ಹೋಗುತ್ತೆ. ನಾನು ಬಾಕಿ ದಿನ ಎಲ್ಲ 6, 6:30ಗೆ ಎದ್ದಿರ್ತೀನಿ. ಡೈಲಿ ರುಟೀನ್ ಹಾಗೆ ಇರುತ್ತೆ. ಅದಕ್ಕೋಸ್ಕರ ನಾನು ಡೈಲಿ ಶೇರ್ ಮಾಡೋಕ್ಕೆ ಹೋಗಲ್ಲ. ಅಪರೂಪಕ್ಕೆ ರೆಸಿಪಿ ಏನಾದರೂ ಮಾಡಿದಾಗ, ನನಗೂ ಜೋಶ್ ಇದ್ದಾಗ ಶೇರ್ ಮಾಡ್ಕೋತೀನಿ. ಯೂಟ್ಯೂಬರ್ಸ್ ಎಲ್ಲರೂ ಆಲ್ಮೋಸ್ಟ್ ಹೀಗೆ ಇರಲ್ಲ ಅಂತ ಹೇಳ್ತಲ್ಲ, ಹೀಗೆ ಇರ್ತಾರೆ ಅಂತಲೂ ಗೊತ್ತಿಲ್ಲ. ನಮಗೆ ಒಂದು ವೀಡಿಯೋ ಶೂಟ್ ಮಾಡಬೇಕು ಅಂದರೆ ತುಂಬಾ ಟೈಮ್ ಹಿಡಿಯುತ್ತೆ. ಅದನ್ನು ನಿಮ್ಮ ಹತ್ರ ಒಂದು 5 ನಿಮಿಷದಲ್ಲಿ ತೋರಿಸೋದು ತುಂಬಾ ಕಷ್ಟ. ಚೆನ್ನಾಗಿ ಫ್ರೈ ಮಾಡಿಕೊಂಡು ಅಲ್ಲೇ ಉಪ್ಪು ತೆಗ್ದು ಹಾಕ್ತಾಯಿದ್ದೀನಿ. ಹಾಗೇನೆ ಬೇರೆ ಬೇರೆ ಸ್ಪೂನೆಲ್ಲ ಏನು ಮಾಡೋಣ ಅಂತ.
ನಾವು ನೀಟಾಗಿ ಎಷ್ಟು ಮಾಡೋಕೆ ಹೋಗ್ತೀವೋ ಅಷ್ಟು ಐಟಮ್ ಇನ್ನೂ ನಂಗೆ ಬೀಳ್ತಾನೆ ಇರುತ್ತೆ ಪಾತ್ರೆಗಳು. ಸೊ ಅದರಿಂದ ನಾನು ಹಿಂಗೆ ಮುಟ್ಟಿದ್ರೆ ಅದನ್ನು ಒಳಕ್ಕೆ ಹಾಕಲ್ಲ, ಮತ್ತೆ ಎತ್ತಿ ಎತ್ತೆಲ್ಲ ಈಚೆಗೆ ಹಾಕ್ತಾಯಿರ್ತೀನಿ ಪಾತ್ರೆಗಳನ್ನು ಬೇರೆ. ಸೊ meeshoಯಿಂದ ಒಂದು ಪಾರ್ಸಲ್ ಬಂದಿತ್ತು, ಅಂದರೆ ನಾನು ಬುಕ್ ಮಾಡಿದ್ದೆ, ಅದು ಬಂದಿತ್ತು, ಏನು ಅಂದ್ಕೋಬೇಡಿ. ಅದು ಹೇಗಿದೆ ಅಂತ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಯಾಕಂದರೆ ರೆಕಾರ್ಡೇ ಮಾಡಿದೆ, ಬಟ್ ಅಲ್ಲೇನಾಯಿತು ಮೊಬೈಲ್ದು ರಿಂಗ್ ಟೋನ್ ಕೇಳಿಸ್ತು. ಸೊ ಕಾಪಿರೈಟ್ ಬರುತ್ತೆ ಅಂತ ಏನು ಮಾಡಿದೆ, ಹಾಗೆ ಕುತ್ಕೊಂಡು ಫುಲ್ಲು ಮೋಡ ಮೋಡ ಇತ್ತು. ಇದು ಪಾರ್ಸಲ್ ಬಂದಾಗ ಸ್ವಲ್ಪ ಸುಮಾರು ಟೈಮ್ ಆಗಿತ್ತು, ಒಂದು 3:30 ಅಷ್ಟು ಟೈಮ್ ಆಗಿತ್ತು. ನಾನೇನು ತರಿಸಿರೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಈ ಸೋಫಾ ಕುಷನ್ಗಳಿರುತ್ತಲ್ಲ, ಅದಕ್ಕೆ ಕವರ್ಸು. ಯಾಕಂದರೆ ತುಂಬ ದಿನ ಆಗಿತ್ತು, ಒಂದು 6 ಮಂತೇ ಆಗಿತ್ತು ತರಿಸಿ. ತರಿಸ್ಬೇಕು ಅಂದ್ಕೊಂಡು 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 ಪೋಸ್ಟ್ಪೋನ್ ಆಗ್ತಾನೇ ಇತ್ತು. ಇರಲಿ, ಏನೇ ಆದ್ರೂ ತಗೋಬೇಕು ಅಂದಾಗ ತಗೊಬಿಡ್ಬೇಕು, ಹಂಗೆ ದುಡ್ಡು ಇರಬೇಕಲ್ವಾ. ಇದನ್ನು ಸಹ meeshoಯಿಂದನೇ ತರಿಸಿದ್ದು. ಬಟ್ ಬೆಟರ್ ಕ್ವಾಲಿಟಿ ಅಲ್ಲ, ಪರವಾಗಿಲ್ಲ ಕ್ವಾಲಿಟಿ ಅಂದರೆ ಅಷ್ಟು ತಿಕ್ನೆಸ್ ಇಲ್ಲ, ಸ್ವಲ್ಪ ತೆಳುನೇ ಇದೆ. ಈಗ ತಂದಿರೋ ಪ್ರಾಡಕ್ಟು ಹಾಗೆ ಇದೆ, ಸಿಕ್ಕಾಪಟ್ಟೆ ತೆಳು ಇದೆ. ಕಾಟನ್ ಮೆಟೀರಿಯಲ್ಸ್ ಮಾಡೇ ಇಲ್ಲ ಅವರು. ಹೆಂಗೆ ಅಂದರೆ ಸಾಫ್ಟುದು ಈಗ ಮೆಟೀರಿಯಲ್ಸ್ ಬಟ್ಟೆ ಬರುತ್ತಲ್ಲ ಅದರಲ್ಲೇ ಮಾಡಿರೋದು. ಮತ್ತು ನಾನು ಕೊಟ್ಟಿರೋದು ಬಂದು ಅದಕ್ಕೆ ದುಡ್ಡು 1000, 4 ರುಪಿ ಕಡಿಮೆ ಅಷ್ಟೇ, 1000 ಅಂದ್ಕೊಳ್ಳಿ. ಅಂದರೆ ಕ್ಯಾಶ್ ಆನ್ ಡೆಲಿವರಿನೇ ಮಾಡಿದ್ದೆ ನಾನು. ರಿಟರ್ನ್ ಹಾಕೋಣ ಅಂತ ಅಂದರೆ ಏನಾಯಿತು, ಮತ್ತು ಇನ್ನೊಂದು ಕಳಿಸಿ ಇನ್ನೊಂದು ಹೀಗೆ ಬಂದರೆ ಬೇಡ ಬೇಡ ಅಂತ ಸುಮ್ಮನೆ ಯಾಕೆ ಬೇಡ ಇರಲಿ ಇರೋದು ಅಂತ ಹೇಳ್ಬಿಟ್ಟು, ಇರೋದಿದೆ ಅಂತ ಹೇಳ್ಬಿಟ್ಟು ಎರಡು ಪ್ಯಾಕಲ್ಲಿ ಕಳಿಸಿದ್ರು. ಆ ಕಡೆ ಕೆಳಗಡೆಗೆ ಬೇರೆ ಥರ, ಮೇಲ್ಗಡೆ ಪಿಲ್ಲೋಸಿಗೆ ಬೇರೆ ಥರ ಅಂತ ಕಳಿಸಿದ್ರು. ನಾನೇನು ಮಾಡಿದೆ, ಮಿಕ್ಸ್ ಮಾಡಿಬಿಟ್ಟೆ ಅದನ್ನು. ನೋಡ್ಕೊಂಡು ಅದಕ್ಕೆ ಇದಕ್ಕೆ ಹುಡ್ಕಿ ಹುಡ್ಕಿ ಹಾಕೋ ತನಕ ಟೈಮೇ ಆಗೋಯ್ತು. ಅದಕ್ಕೆ ಎಷ್ಟು ಪಚಿತಿ ಮಾಡಿಕೊಂಡು ಅದನ್ನೆಲ್ಲ ಎತ್ತಿ ಈ ಕಡೆ ಇಟ್ಕೊಂಡು ಅದನ್ನೆಲ್ಲ ಹಾಕಿ ನೀಟಾಗಿ ಇಟ್ಟೆ. ಫೈನಲಿ ಕೊನೆಯದಾಗಿ ಲುಕ್ಕು ಆ ಥರನೇ ಚೆನ್ನಾಗೇ ಬಂತು. ಮೆಟೀರಿಯಲ್ಸ್ ನೋಡ್ತಾ ಇದ್ದೀರಲ್ವ, ಹೀಗೆ ಸಾಫ್ಟಾಗಿದೆ ಫುಲ್ಲು. ಫುಲ್ ಅಂದರೆ ಫುಲ್ ಸಾಫ್ಟಾಗಿದೆ. ಅಂದರೆ ಒಂದೊಂದು ಕಡೆ ಏನಾಗಿದೆ ಅಂತ ಅಂದರೆ ಎಲಾಸ್ಟಿಕ್ ಹಾಕಿದಾರಲ್ಲ ನೋಡಿ, ಅಲ್ಲಿ ತೋರಿಸ್ತಿದ್ನ, ಎಲಾಸ್ಟಿಕ್ಕು ಸ್ವಲ್ಪ ಲೂಸ್ ಅನಿಸುತ್ತೆ ನನಗೆ. ಅಂದರೆ ಇನ್ನೊಂದು ಸತಿ ಯಾವ್ದಾರು ಅಂಗಡಿಗೆ ಹೋದರೆ ತಗೊಳ್ಳೋದ ನೆಕ್ಸ್ಟ್ ಬೆಟರ್ ಕ್ವಾಲಿಟಿ ಅಂತ ಸದ್ಯಕ್ಕಿರಲಿ ಅಂತ ಹಾಕಿದ್ದೀನಿ.
ಹಿಂಗಿದೆ ನೋಡಿ ಅದು. ಸೊ ಇದನ್ನೆಲ್ಲ ಹಾಕಿ ಫೈನಲ್ ಲುಕ್ ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ. ಇದಕ್ಕೆ ಹಾಕಿಲ್ಲ, ಈ ಕಲರು ನಮ್ಮದು ಕುಷನ್ ಇರೋದು, ಅದರಿಂದ ಹಿಂಗಿರಲಿ ಅಂತ, ಯಾಕಂದರೆ ತುಂಬ ಕೊಳೆ ಆಗುತ್ತೆ ಇದು, ಅದಕ್ಕೋಸ್ಕರ ನೋಡಿ ಹೆಂಗೆಲ್ಲ ಚೆಲ್ಕೊಂಡು ಕೊನೆಗೂ ಎಲ್ಲನೂ ಹಾಕಿದೆ. ಕೊನೆಗೆಲ್ಲ ಹಾಕಿ ನಿಮಗೆ ಒಂದು ವೀಡಿಯೋ ಕ್ಲಿಪ್ಪಿಂಗ್ ಹಾಕಲೇಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಹಾಕಿದೆ. ಏನು ಅನ್ಕೋತಾರೋ ಏನೋ, ಇದನ್ನು ಹಾಕ್ಬೇಕಾ ಬಿಡಬೇಕಾ ಅನ್ನೋರಿಗೆಲ್ಲ ನಾವು ಉತ್ತರ ಕೊಡೋಕ್ಕಾಗಲ್ಲ. ಸೊ ನಮ್ಮ ಖುಷಿನ ನಿಮ್ಮ ಜೊತೆ ಹಂಚ್ಕೋತೀವಿ, ಅದನ್ನು ಇಷ್ಟ ಇದ್ದರೆ ನೋಡಿ, ಇಲ್ಲ ಅಂದರೆ ಇಲ್ಲ. ಸೊ meesho ಪರ್ಸಲ್ ಹಿಂಗಿತ್ತು ನೋಡಿ ನನ್ನ ಕತೆ. ಒಟ್ನಲ್ಲಿ ಫೈನಲ್ ಲುಕ್ ಚೆನ್ನಾಗಿ ಬಂದಿದೆ ಅಂತ ನಾನು ಅನ್ಕೋತೀನಿ, ನೀವು ಅಂದ್ಕೊಂಡಿದ್ದೀರಾ ಅಂತ ಅನ್ಕೋತೀನಿ. ಸೊ ಚೆನ್ನಾಗೇನೋ ಕಾಣಿಸ್ತಾ ಇದೆ, ಬಟ್ ತೆಳುವಾಯಿತು. ಕಾಟನ್ ಮೆಟೀರಿಯಲ್ಸ್ ಇದು ತುಂಬ ಚೆನ್ನಾಗಿರ್ತಿತ್ತು ಅಂತ ನನ್ನ ಅಭಿಪ್ರಾಯ ಅಷ್ಟೇ. Meesho is good and bad ಅಂತಲೂ ಹೇಳ್ಬೋದು, ಅರ್ಧ ಗುಡ್ ಅರ್ಧ ಬ್ಯಾಡ್ ಅಂತ ನಾನು. ಅಂದರೆ ಬಟ್ಟೆಗಳ ಅಳತೆಗೂ ಅಷ್ಟೇ, ಎಲ್ಲ ಚೆನ್ನಾಗಿ ಕೊಡ್ತಾರೆ, ಇಲ್ಲ ಅಂತಲ್ಲ, ಬಟ್ ಒಂದೊಂದ್ಸಲ ಹಿಂಗಾಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ನೋಡಿ ಫುಲ್ ಬೆಳಕಿರೋ ಕಾರಣ ಸ್ಕ್ರೀನೆಲ್ಲ ಮುಚ್ಚಿಬಿಟ್ಟು ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ಫೈನಲ್ ಲುಕ್ ಈ ಥರ ಬಂತು. ಸೊ ನನ್ನ ಪ್ರಕಾರ ಚೆನ್ನಾಗಿದೆ, ಸಾಕು ಅಂತ ಅನಿಸ್ತು. ನನಗೂ ಮನೆಗೆ ನೀಟಾಗಿ ಕಾಣಿಸ್ತಿದೆ, ಇರಲಿ ಕೊಳೆ ಆಗೋಕ್ಕಿಂತ ಏನು ಹೆಚ್ಚಲ್ಲ ಬಿಡಿ ಅಂತ ಅಂದ್ಬಿಟ್ಟು ಸುಮ್ಮನಾದೆ ನಾನು. ನೆಕ್ಸ್ಟ್ ನಾನು ರಿಟರ್ನ್ ಮಾಡಿ ಅವ್ರು ದುಡ್ಡು ಕೊಟ್ಟು ಮತ್ತು ಇನ್ನೊಂದು ಅದೆಲ್ಲ ಆಗದಿರೋ ಮಾತು. ಓಕೆ, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಕಿಪ್ ಮಾಡ್ದೇ ನೋಡಿ. ತುಂಬ ರೇರಾಗಿ ವೀಡಿಯೋ ಮಾಡ್ತಾಯಿದ್ದೀನಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ. ನೀವು ಏನಾರು ನೋಡ್ಬೇಕಾದ್ರೆ ರಿವ್ಯೂ ನೋಡೇ ತೊಗೊಳ್ಳಿ, ನಾನು ರಿವ್ಯೂ ನೋಡೇ ತೊಗೊಳ್ಳೋದು, ಬಟ್ ಆದರೆ ಹಿಂಗೆ ಒಂದೊಂದ್ಸಲ ಹಿಂಗೆ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಅಮೌಂಟ್ ಜಾಸ್ತಿ ಆಯಿತೋ ಕಡಿಮೆ ಆಯಿತೋ ಅದು ನನಗೆ ಗೊತ್ತಿಲ್ಲ, ಬಟ್ ತೊಗೋಬೇಕು ಅಂತ ಅನಿಸ್ತು ತೊಗೊಂಡೆ. Thank you so much video ನೋಡಿರೋರೆಲ್ಲರಿಗೂ support ಮಾಡಿ.